ಹೌದಪ್ಪ ಗಂಡಸ, ಹೌದು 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 ಅನ್ಬೇಕು ಬಿಡು. ಆ ಅವತ್ತಷ್ಟು ಬಂದು ಗೋಗರ್ದೆ, ಬಾರಪ್ಪ ನಿನ್ನ ಮಗಳು ದೊಡ್ಡಕ್ಕೆಗಳ ನೋಡುವಂತೆ ಅಂತ ನಿನ್ ತಂಗಿಯಾರ್ ಕರ್ಕೊಂಬಾ, ಅವ್ರ ಕೈಲಿ ಚಂದಾಗ ಎರಸು ಆರತಿ ಮಾಡಿಸು ಅಂತ ನಾನಂದ್ರ ಬರ್ಲಿಲ್ಲ. ನಿಮ್ಮ ಅವನ್ ಸೆರಗ್ನಾಗ ಹೋಗೋಕಂಡ್ರಿ. ಈಗ ಈಗ ಏನಾಯ್ತಂತ ಬಂದಿರಿ ಇಲ್ಲಿಗೆ? ಯಾಕೆ ಬಂದಿರೀಗ? ಓ, ನಿಮ್ಮವ್ವ ಹೊದ್ದು ಹೊರಗೆ ಹಾಕ್ಯಾಳಲ್ಲ, ಅದಕ್ಕ ಎಲ್ಲೂ ಹೋಗಕ್ ಜಾಗಿಲ್ಲ, ಕೈಯಾಗ ರೊಕ್ಕಿಲ್ಲ ನೀನ ಹೇಳ್ತಿಯಲ್ಲ, ಅದನ್ನು ಎಷ್ಟು ಹೇಳ್ತಿ ನೋಡು. ಅದಕ್ಕ ಬಂದಿ ನಿನ್ನ ಮನೆಗೆ, ಇಲ್ಲ ಅಂದ್ರೆ ಇನ್ಯಾ ನಾಯಿ ನಿನ್ನ ಮನೆ ಮುಂದೆ ಬರ್ತಿತ್ತಂತ ಹೇಳಕತ್ತೀಯೇನ? ನನಗೂ ಏನ್ ಅವಶ್ಯಕತೆ ಇಲ್ಲ ನಿನ್ನ ಮನೆಯೊಳಗೆ ಬಿಟ್ಕೊಂಡು ಕುಂದ್ರಷ್ಟು. ನೋಡ್ರಿ, ಇಷ್ಟು ದಿನ ನಾನು ನಿಮ್ಮನ್ನ, ನಿಮ್ಮ ಅವ್ವನ್ನ, ನಿಮ್ಮ ತಂಗಿಯರನ್ನ ತಡ್ಕೊಂಡಿದ್ದ ನನ್ನ ಮಕ್ಕಳ ಸಂಬಂಧ. ನೀವು ನನ್ನ ಮಕ್ಕಳಿಗೇನೆ ಇಷ್ಟ ಅನ್ಯಾಯ ಮಾಡಿ ನಿಮ್ಮ ತಂಗಿಯರಿಗೆ ನಿಮ್ಮ ಅವ್ವಗ ಒಳ್ಳೇದು ಮಾಡ್ತೀಯ ಅಂದ್ಮ್ಯಾಗ ನಿನ್ನಂತ ಗಂಡ ನನಗೆ ಎದಕ್ ಬೇಕು? ನನಗೆ ಬೇಕಾಗಿಲ್ಲ, ನೀನು ಒಳಗೆ ಬರೋ ಅವಶ್ಯಕತೆನೂ ಇಲ್ಲ, ಇಲ್ಲಿಂದ ಇಲ್ಲೇ ಹೊರಗೆ ಹೋಗು. ಹೊರ ಹೋಗು ಅಂತ ಹೇಳಕತ್ತೀನಲ್ಲ, ಹೊರಗೆ ಹೋಗ್ರಿ.
ಹಿರದ್ದವಳ ಇಲ್ಲಡಿಲ್ಲಿ ಮತ್ತ ಬಾಯಿ ಮ್ಯಾಗ ಹೊಡಿತೀನಿ ಏನ್ರ ಮಾತಾಡಿದಂದ್ರ ಮತ್ತ ಒಡ್ಗಟ್ಗಿನ ತಂದು ನಿನ್ ತಲೆನ ಹೊಡೆದು ಬಿಡ್ತೀನಿ. ಸರಿಯಾ? ಸರಿ ಹಿಡಂಬಿ.
ಹ್ಮ್ ಹೌದಪ್ಪ, ಹೌದು, ನಾ ಹಿಡಂಬಿ ಹೌದು. ನಿಮ್ಮವ್ವ ನಿಮ್ಮವ್ವ ನಿಮ್ಮ ತಂಗಿಯರು ಏನು ಹೆಣ್ಮಗಳಿಗೆ ಇನ್ನೊಬ್ರು ನಿಮ್ ತಂಗಿ ನಿಮ್ ತಾಯಿ ಎಷ್ಟ ಹೆಣ್ಮಕ್ಳು ಏನು? ನಾವೆಲ್ಲರೂ ನಿನ್ನ ಮಕ್ಕಳು ನಾನು ಏನು ನಾವೇನ್ ನಾವು ಮನುಷ್ಯರು ಹೌದಾ ಅಲ್ಲವು? ಏನು ದನ ಎಮ್ಮಿ ಕರ ನಾಯಿ ಎಲ್ ಬಿಡು, ಅವಕರ ಇನ್ನೊಂದು ಥಿಯೇಟರ್ ಮರ್ಯಾದೆ ಕೊಡ್ತೀರಿ ನೀವು, ಅದ್ರಕ್ಕಿನ್ನ ಅಂತ ನೋಡ್ತೀರಿ, ಕೊನೆಗೆ ಸಗಣಿಗೂ ಒಂದ್ ಬಲಿ ಕೊಡ್ತೀರಿ, ನನಗೆ ಅದ್ರದ್ದು ಇಲ್ಲ.
ಥೂ ನಿನ್ನ ಅವನ ಹೋಗಿ ಹೋಗಿ ನಿನ್ನ ಮನೆಗೆ ಬಂದಲ್ಲ ನಾನು, ನಂದ ತಪ್ಪು. ಹೊಟ್ಟಸತಂತ ಮನಿಗೆ ಬಂದತ್ತಗ ಹಿಂಗ ಊಟ ಕೊಡ್ಲಾರ್ದ ಹೊರಗೆ ಹಾಕಿಲ್ಲ. ನೀ ಉದ್ಧಾರ ಆಗಲ್ಲ ಲಕ್ಷ್ಮಿ, ನೀ ಉದ್ಧಾರ ಆಗಲ್ಲ. ಜನನ್ ಕುಡ್ಸ್ತೀಯಾ? ಕುಡ್ಸು ಕುಡ್ಸು. ಎಷ್ಟು ದಿನ ಅಂತ ನೀನು ನಾನಿಲ್ದ ನಿನ್ನ ಮಕ್ಕಳ್ದೆಲ್ಲಾನು ಹೌದು ಅಲ್ಲ ಮಾಡ್ತಿದಿ, ನಾನು ನೋಡ್ತೀನಿ. ಮಾಡ ಮಾಡ್ತೀನಲ್ಲಿ ನಿನಗ, ನಿನಗ ಐತಲೆ ನಿನಗ ಡುಬ್ಲಿ ಐತಲೆ ನಿನಗ.
ಇರ್ಲಿ ಹೋಗ ಗಂಡ್ಸ, ಇರ್ಲಿ ಹೋಗು, ಕಂಡಿ ನಾನು ಹೋಗ್ ಸುಮ್ನೆ. ಅಯ್ಯಯ್ಯ, ಇದೇನಿದು ಪದ್ಮಕ್ಕನ ಮನೆ ಹತ್ರ ಹೊಂಟೈತಿ, ಹುಡುಗರು ಹೋಸ್ರು ಅಲ್ಲೇ ಅದಾವು. ಏನ್ ಗ್ರಹಚಾರ ತರ್ತತ ಏನ? ನಾಯಿ ಕುಡ್ದಿದ್ ನಾನು ಇಲ್ಲ, ರೊಕ್ಕನೇ ಇಲ್ಲ ಅಂತಾನಲ್ಲ, ಇನ್ನೆಲ್ಲಿಂದ ಅವಂಗ ಹೊಟ್ಟಸ್ತಿಲ್ಲ, ಅವಂಗ ಬೇಕಾಗಿತ್ತು ಹಿಗ್ಗಾಕ, ಅದಕ್ಕ ಅದಕ್ಕೆ ಬಂದಾನ ಇಲ್ಲಿಗೆ. ರಾಡೆ ಉರಾಡೆ ಗಂಡ ಅಂತ ಗಂಡ ದಂಡ ಪಿಂಡ. ಆಮೇಲೆ ಶ್ರುತಿ ಮೇಡಮ್ ಅವರು ಒಂದು ಕಮೆಂಟ್ ಮಾಡಿದ್ರು, ಭಾಳ ಚೆನ್ನಾಗಿತ್ತು ನಂಗೆ. ಅಂಗಡಿಯಿಂದ ಮನೆಗೆ ಬಂದೆ, ಬಂದ ತಕ್ಷಣ ಸ್ವಲ್ಪ ಬ್ಯುಸಿ ಇದ್ದೆ ಅಲ್ಲ, ಅಂಗಡಿ ಬಂದ್ ಮಾಡ್ಕೊಂಡು ಮನೆಗೆ ಬಂದ್ರೆ ಓಪನ್ ಮಾಡಿದ ತಕ್ಷಣ ಅವ್ರ ಕಮೆಂಟ್ ಇತ್ತು ನೋಟಿಫಿಕೇಶನ್ ಒಳಗೆ, ಚಂದಿತ್ತು. ಎಷ್ಟೊತ್ತು ದಕ್ಕಿನಂದ್ರೆ ಆ ಕಮೆಂಟಿಗೆ ನಿಜವಾಗ್ಲು ಯಾರ್ಯಾರು ನಂಗೆ ಸಿನ್ಸಿಯರಾಗಿ ದಿನಾನು ಕಮೆಂಟ್ ಮಾಡಿ ಅಕ್ಕ ಚೆನ್ನಾಗಿತ್ತು ಅಕ್ಕ, ಸೂಪರ್ ವಿಡಿಯೋ ಅಕ್ಕ, ಇನ್ನೊಂದು ವಿಡಿಯೋ ಹಾಕ್ರಿ, ಇವನ್ನೆಲ್ಲ ಯಾರು ಹೇಳ್ತಿರಲ್ಲ ಅವ್ರಿಗೆಲ್ರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. ಆಮೇಲೆ ಪ್ರತಿದಿನ ನನಗೆ ಕಮೆಂಟ್ ಮಾಡಿ ಸಪೋರ್ಟ್ ಮಾಡ್ತಿರೋರ್ಗೆ ಎಲ್ರಿಗೂ ಕೇಳ್ ಎಲ್ರಿಗೂ ನಾನು ಚಿರಋಣಿ ಆಗಿರ್ತೀನಿ. ಎಲ್ರಿಗೂ ಒಂದು ದೊಡ್ಡದೊಂದು thanks. ಅದೆಲ್ಲ ಸಣ್ಣ ವರ್ಡೇ ರೀ ನಿಜವಾಗ್ಲು.
ಭಾಳ ಬಹಳ ಖುಷಿ ಆಗುತ್ತೆ ನಿಮ್ಮ ಕಮೆಂಟ್ಗಳೆಲ್ಲ ಓದಿ. ಆ, ಏನು ಮ್, ಶೀನಪ್ಪನ ಕೈಯಾಗ ರೊಕ್ಕ ಕೊಟ್ರೆ ಶೀನಪ್ಪ ಫುಲ್ ಜಾಲಿ ಜಾಲಿ. ಆಮೇಲೆ ಮನೆಯಾಗಿರೋ ಏನೋ ಸಮಥಿಂಗ್ ಇತ್ತು ಹಂಗೆ, ಮನೆಯಾಗಿರೋ ಶೀನಪ್ಪ ರವ್ವ ಅಕ್ಕಂಗ್ಯಾರು ಖಾಲಿ ಖಾಲಿ ಅಂತೇಳಿ. ಮೇಡಮರ, ನಿಮ್ಮ ಸೆನ್ಸ್ ಆಫ್ ಹ್ಯೂಮರ್ಗೆ ದೊಡ್ಡ ಒಂದು ಸಲ್ಯೂಟ್ ರೀ. ಭಾಳ ಚೆನ್ನಾಗಿರ್ತದೆ ಆ್ಯಕ್ಚುಲಿ. ನಿಂಗೆ ಈಗಲೂ ನೆನೆಸ್ಕೊಂಡ್ರೆ ನಗು ಬರುತ್ತದೆ ನಿಜವಾಗ್ಲೂ. Thank you. ಒಳ್ಳೆ ಒಳ್ಳೆ ಕಮೆಂಟ್ ಮಾಡ್ತೀರಿ ಎಲ್ಲರೂ. ಆ ಕಮೆಂಟ್ಗಳಿಗೆ ನಾನು ಚಿರಋಣಿಯಾಗಿರ್ತೀನಿ. Thank you. ಆಮೇಲೆ ಹಾಯ್ ಹೇಳ್ರಿ ಅಂತ ಹೇಳ್ತೀರಿ. ನಾ ಹಾಯ್ ಹೇಳಲ್ಲ ರೀ, ಯಾಕಂದ್ರೆ ಮ್, ಅದ ಒಂದು ಎಪಿಸೋಡ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಆ, ಯಾರ್ಯಾರೆಲ್ಲ ನಂದು ವಿಡಿಯೋಗೆ ರಿಪ್ಲೈ ಮಾಡ್ತೀರಿ, ಕಮೆಂಟ್ ಮಾಡ್ತೀರಿ, ಸಪೋರ್ಟ್ ಮಾಡ್ತೀರಿ, ಅವ್ರಿಗೆಲ್ರಿಗೂ ಒಂದು ಬಿಗ್ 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 ಹಾಯ್, ಧನ್ಯವಾದಗಳು ರೀ. ಬೇಜಾರಾಗಬೇಡಿ, ನೋಡು ಸೊಕ್ಕು ಹಂಗೆ ಹಿಂಗೆ ಅಂತ ಹೇಳಿ. ಹಾಗೇನಿಲ್ಲ, ಸುಮ್ಮನೆ ವಿಡಿಯೋ ವೇಸ್ಟ್ ಆಗುತ್ತಾ ಅಂತ ಹೇಳಿ ಅಷ್ಟೇ.
ಪದ್ಮಾ, ಪದ್ಮಾ.
ಯವ್ವ, ಆ, ಸುನೀತಾ, ಯಾರ ನನ್ನ ಹೆಸರು ಕರಿತಾರೆ ನೋಡು ಒಂದಿಟ್ಟು, ಯಾರು ನೋಡ್ಬೋಗವ? ಹ್ಞೂ ದೊಡ್ಡವ, ಕೈ ತಕೊಂಡು ಹೋಗ್ಕಿಂತಡಿ, ಖಾರ ಕುಟ್ಟಕತ್ತೀನಿ. ಅಯ್ಯ ನನ್ನ ಮಗಳ, ಹೌದನ? ಆತವ್ರವ, ನಾನ ನೋಡ್ತೀನಿ. ಯಾರು ಯಾ ಆ ಕಡೆ ಯಾರು ನಿಂತಂಗ ಯಾರಲ್ಲ? ಅಯ್ಯಯ್ಯಯ್ಯ, ನೀನಾ? ಅದ ಅನ್ಕೊಂಡೆ, ಅದು ಯಾರಪ್ಪ ಪದ್ಮ ಪದ್ಮ ಅಂತ ಕರೆಕತ್ತಾರಲ್ಲ ಅಂತ ಹೇಳಿ. ಹೇಳಪ್ಪ ಮಹಾರಾಜ, ಏನು ಈ ಬಡವಿ ಮನೆಯವರೆಗೂ ಬಂದ್ಬಿಟ್ಟೈತಿ ಸವಾರಿ, ಏನ್ ಸಮಾಚಾರ?
ಏಕ ಬರಬಾರ್ದನ? ನಿನ್ನ ಗಂಡ ನಾನು ನಾನು ಬರ್ಲಾರ್ದ ಇನ್ಯಾವ ಬರ್ಬೇಕು ನಿನ್ನ ಮನೆಗೆ? ಏಕ ಬೇರೆ ಯಾವಂಗಾರ ಕಾಯಕತ್ತಿದ್ದೇನ?
ಥು, ನಿನ್ ಜನ್ಮಕ್ಕಿಷ್ಟು ನಾಚಿಕೆ ಮಾನ ಮರ್ಯಾದೆ ಅನ್ನೋದೇ ಇಲ್ಲಲ್ಲ ನಿನಗ. ನಿನ್ನ ಬಾಯಾಗ ಇನ್ನೆಂತ ಬರ್ತಾವ, ಇಂಥ ಮಾತ ಬರ್ತಾವ. ಇಲ್ಯಾಕ್ ಬಂದಿದಿ? ಏನೈತಂತ ಬಂದಿ ಇಲ್ಲಿ?
ನನ್ನ ಮಕ್ಳು ಇಲ್ಲೇ ಅದಾರಲ್ಲ, ಅದಕ್ಕೆ ನನ್ನ ಮಕ್ಕಳು ನೋಡಕ್ ಬಂದೀನಿ. ಈ, ಮ್, ಕರಿ ಆ, ಈರಣ್ಣನ, ಸುನೀತನ್ನ, ಕವಿತನ್ನ ಕರಿ.
ಹ್ಮ್ ಯಾರು ಇಲ್ಲ ಮನೆಯಾಗ, ಎದಕ್ ಕರಿಬೇಕು? ಇದ್ರು ಕರಿಯೋದಿಲ್ಲ. ಕವಿತಾ ಅಂತೂ ಹೊರ ಬರೋದಿಲ್ಲ. ಯಾಕ ಗೊತ್ತಿಲ್ಲ ನಿನಗ? ಅವತ್ತಷ್ಟು ಹೇಳ್ ಕಳ್ಸಿದ್ರು ನೋಡಕ್ ಬಂದಿಲ್ಲ, ಈಗ ದೊಡ್ಡದಾಗಿ ಬಂದಿ ನೀನು.
ನೋಡ ಪದ್ಮಿ, ಹದ್ದು ಮೀರಿ ಮಾತಾಡಕತ್ತಿ ನೀನು, ಹಲ್ಲ ಮುರಿತಿ ನೀನು.
ಹ್ಮ್ ಬಾ ಮುರಿ ಬಾ. ನೀ ಗಂಡ್ಸಾಗಿದ್ರ ನನ್ ಹಲ್ಲು ಮುರಿ, ನಾನು ನೋಡ್ತೀನಿ. ಹಂಗ ಇರ್ತೀನಂತ ಮಾಡಿ ಏನ? ಏನಿಲ್ಲ, ಮೊದ್ಲಾಗಿನ ಪದ್ಮನ ಅಲ್ಲ ನಾನು. ಚಪ್ ಚಪ್ಲಿ ಚಪ್ ಚಪ್ಲಿ ಹೊಡೆದು ಬಿಡ್ತೀನಿ. ಆಮೇಲೆ ನೋಡು, ಒಂದ್ಸರಿ ವಾಯಿನಾಗೈತಿ ಈಗ ಹಿಂತಿ ಕೈಲಿ ಚಪ್ಲಿಲಿ ಹೊಡ್ಸೋಣ ಅಂತೇಳಿ ಮತ್ ನನ್ನ ಕೈಲಿ ಹೊಡ್ಸ್ಕೊಂಡು ಇನ್ನೊಂಚೂರು ಊರು ತುಂಬ ವಾಯಿನ ಆಗಕ್ ಹೋಗ್ಬೇಡ. ಏನು ಬೊಗಳು ಬಂದಿರೋದು?
ಅಲ್ಲ ಪದ್ಮ, ಯಾಕೆ ಸಿಟ್ಟು ಮಾಡ್ಕೋತಿ? ಹಾ, ಎಷ್ಟು ಇಷ್ಟು ಸಿಟ್ಟು ಮಾಡ್ಕೊಂಡ್ರೆ ಹೆಂಗೆ ಹೇಳು? ಹೊಟ್ಯಾಗ ನನ್ನ ಕೂಸೈತಿ, ಅದನ್ನು ಮರ್ತ್ಬಿಟ್ಟು ಏನು ನೀನು? ಎಷ್ಟಾಗ್ಲಿ ನೀನು ಹೊಟ್ಟೆಗಿರೋ ಕೂಸಿನ ಅಪ್ಪ ನಾನ ಅಲ್ಲನ? ಬಾ ಇಲ್ಲಿ, ಒಂದಿಷ್ಟು ಮಾತಾಡ್ಕೊಂತ ಕುತ್ಕೊಂಡು ಭಾಳ ದಿನ ಆಗೈತಿ, ಮಾತಾಡೋಣ ಬಾ. ಆ ಕಡೆ ಒಳಗೆ ಹೋಗೋಣ.
ಏ ಏ, ಅಲ್ಲೇ ನಿಂತ್ಕ ನೀನು. ಈ ಸರಿ ಏನಾರ ನೀನು ಇಂಥವೆಲ್ಲ ಬೆಣ್ಣೆ ಬೆಣ್ಣೆ ಬಣ್ಣ ಬಣ್ಣದ ಮಾತಾಡ್ಕೊಂಡು ಏನಾರ ನೀನು ನನ್ನ ಮನೆ ಒಳಗೆ ಕಾಲು ಇಡಬೇಕಲ್ಲ, ಕಾಲು ಕಟ್ಟು ಮಾಡಿ ಕೈಯಾಗ ಕೊಡ್ತೀನಿ. ಮತ್ತೆ ಹಂಗ ಅಲ್ಲ ನೋಡು, ಈಗ ಬಂದನ ಮುಲ್ಲ ಅವ್ರ ಅವನ್ ಮುಂದೆ ನಿಂತ್ಕೊಂಡು ನಂದ ಯವ್ವ ಆಕಿ ಹೊಟ್ಟಾಗಿರೋ ಮಗು ಅಂತ ಹೇಳಕ್ ತಾಕತ್ತಿಲ್ಲ ನಿನಗ. ಗಂಡಸಾಗಿ ಮೀಸಿ ಬಳಸ್ಕೊಂಡನ ಮೀಸಿ ಗೊತ್ತಾಗತ್ತೆ ನಿನಗ. ಊರ್ ನಾಯಿನ ಬೈದು ಈಗ ಬಂದನ ಪದ್ಮ ಅಂತೇಳಿ.
ಅಷ್ಟ್ಯಾಕೆ ಸಿಟ್ಟು ಮಾಡ್ಕೋತಿ ಪದ್ಮ? ಕುಂದ್ರಿ ಬಾಯ್ ಕುತ್ಕೊಳ. ನೋಡು, ಈಗ ನಾನು ಇವ್ರದ್ದು ಶಾಂತವೀರಪ್ಪರು ಬಂದಿದ್ರ ನಮ್ಮೂರ್ದು ಮಾಮ ಮನಗುಡಿಗೆ. ಏನು ಬಾಯಿಲಿ ಹತ್ರ.
ದೂರಿರ ಗಂಡಸ, ಬಾಯಿ ಮುಚ್ಕೊಂಡು ದೂರಿರು. ನೀ ಏನ ಪೂಸಿ ಹೊಡ್ಕೊಂಡ ಬಣ್ಣ ಬಣ್ಣದ ಮಾತಾಡಿದ್ರು ನಾನೇನು ಈ ಸರಿ ನೀನು ಬುಟ್ಟಿಗೆ ಬೀಳುದಿಲ್ಲ. ಮನ್ಯಾಗ ಹುಡುಗರದವು, ಮನ್ಯಾಗ ದೊಡ್ಡದಾಗಿರೋ ಹುಡುಗಿ ಐತಿ, ಕಾರ್ಯ ಕಟ್ಲೆ ಮಾಡಕ್ ನಾವು ಓಡಾಡಕತ್ತೀವಿ, ನಿನಗೇನು ಹತ್ತೈತ ನಿನಗ ನಾಯಿ?
ಹೋಲ್ ಬಿಡು ಹೋಲಿ. ಈಗ ನಾನು ಇನ್ನೇನು ರೊಕ್ಕ ಪಕ್ಕ ಕೇಳಕ್ಕೂ ಬಂದಿಲ್ಲ, ಯಾಕೆ ಸುಮ್ಮನೆ ರಗಳಿ ಮಾಡ್ತಿ? ಶಾಂತವೀರಪ್ಪ ನಾ ಹೇಳಕ್ ಪೂರ ಕೇಳು, ಆಮೇಲೆ ನನ್ನ ಜೊತೆ ಜಗಳಕ್ಕೆ ಬಾ. ಶಾಂತವೀರಪ್ಪ ಏನಂದನ, ನಂಗೆ ಕಣ್ವಿ ಕೆಲ್ಸಕ್ಕೆ ಅದಕ್ಕೆ ಇದಕ್ಕೆ ಹೋದಾಗ ಮಣವೆ ಒಟ್ಟಕ್ಕ ಅದಕ್ಕೆ ಇದಕ್ಕಂತ ಹೋಗಿರ್ತೀನಲ್ಲ, ಅದ್ರದ್ದೆಲ್ಲ ರೊಕ್ಕ ಆತನ ಹತ್ರ ಬಿಟ್ಟಿನಿ. ಅದೆಲ್ಲ ಸೇರಿ ಒಂದು ಒಂದು ಸಾವಿರ ಎರಡು ಸಾವಿರ ಕೊಡ್ತಾನ. ನೀನು ಕಿವೇನು ಕೇಳಿದ್ದಿ ನೋಡು ಅವಾಗ ಬಂದಾಗ. ಹ್ಞೂ ನಾಲ್ಕಣೆ ನಾಲ್ಕಣೆ ತೂಕುದು ಕಿವೇನು ಕೊಡಿಸ್ತೀನಿ ಸರಿ ನಿನಗ. ಏನ ನಂಗೆ ಈಗ ಹೊಟ್ಟೆ ಭಾಳ ಸ್ಥಿತಿ, ಏನು ಮಾಡಿ ತೊಂಬ ಹೇಳ್ತೀನಿ. ಎಷ್ಟೆಷ್ಟು ಕೊಡ್ತೀನಿ ಅಂದನ, ಯಾವಾಗ ಯಾವಾಗ ಕೆಲ್ಸದ ಏನೇನಂತ ಹೇಳ್ತೀನಿ, ಲೆಕ್ಕ ಹಾಕುವಂತೆ ಅಂತ. ಈ ಸರಿ ಕಿವನ್ ಮಾಡ್ಸ್ಯ, ಮುಂದಿನ ಸರಿ ಉಂಗುರ ಮಾಡ್ಸ್ಯ ಅಂತೆ ಅಂತ. ಉಂಗುರ ಅಂದಿದ್ದೆಲ್ಲ ಏನು ಹೋಗು, ಏನು ಮಾಡಿದಿ ಹಾಕೆಂಬ, ಏನೈತದ್ ಹಾಕೆಂಬಾರ, ಹೊಟ್ಟೆ ಬಹಳ ಸ್ಥಿತಿ.
ಬಾ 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 ಗಂಡಸ, ಏನ್ ಮಿಂಡ್ರಿ ಆಟ ಆಡ್ತೀಯಪ್ಪ? ಆ ಹೊಟ್ಟಸ್ತತ ಈಗ ನಿಮ್ಮವ್ವ ಮನೆಗೇನು ಅಡಿಗೆ ಮಾಡಿಟ್ಟಿಲ್ಲ? ಅಯ್ಯ ಬಿಡು, ನಿಮ್ಮವ್ವ ಏನ್ ಮಾಡ್ತಾಳ? ನಿಮ್ಮವ್ವ ಮಾರಾಣಿ, ನಿಮ್ ತಂಗ್ಯಾರದಾರಲ್ಲಪ್ಪ, ಒಂದೊಂದು ಒಂದೊಂದು ಮುತ್ತಲ್ಲ ಇಬ್ರು. ಆ ಏನು ಮಾಡಕ್ಕಿಲ್ಲ.
ನೋಡ ನೋಡ ಪದ್ಮ, ಸುಮ್ಮನೆ ಸಿಟ್ಟು ಬರಿಸ್ತಿ. ಎಷ್ಟು ಚಂದ ನಿನ್ ಜೊತೆ ಚಂದಾಗ ಮಾತಾಡ್ಬೇಕಂತ ಬಂದಿ ನಾನು, ಒಟ್ಟ ಅರ್ಥನ ಮಾಡ್ಕೊಳಲ್ಲಪ್ಪ ನೀನು. ಬಾ ಇಲ್ಲಿ ಅಂದ್ರೂ ಬರುವಲ್ಲಿ ನೋಡು. ಈಗ ಅಂಕ್ರ ಕೈಯಾಗ ರೊಕ್ಕಿಲ್ ಖರೆ, ಶಾಂತವೀರಪ್ಪ ಕೊಟ್ಟ ರವಿ ಏನು ಇಲ್ಲ ನೋಡಿ, ಇಲ್ಲಿ ಚಲ್ಲಕ ದಿಮ್ ದಿಮ್ ಮಾಡ್ಬೋದು, ಚಲ್ಲಕ ದಿಮ್ ದಿಮ್.
ಹ್ಮ್, ಮಕ ನೋಡ್ಕೊ, ಚಲ್ಲಕ ದಿಮ್ ದಿಮ್ ಮಾಡ ಮಕ, ಚಲ್ಲಕ ದಿಮ್ ದಿಮ್. ನೀನು ದಿನಾನು ಮಾಡೋದು ಅದನ್ನ ನೀನು ಚಲ್ಲಕ ದಿಮ್ ದಿಮ್ಮ. ಹೋಗಿ ಅಲ್ಲಿ ಇಸ್ಪೇಟ್ ಆಡದ್ನ್ಯಾ, ಸರ ಅಂಗಡಿಗೆ ಹೋಗಿ ಹೀರದ್ನ್ಯಾ, ಇಲ್ಲ ಅಂದ್ರೆ ಆ ಕುಂತ್ಕೊಂಡ ಬೀಡಿ ಸೇದಿ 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 ಬೂದಿ ಮಾಡ್ತಿದಿ. ಇಂಥದ್ದು ಮಾಡಂದ್ರೆ ಮಾಡ್ತೀನಿ ನೋಡು. ಮತ್ತದು ಸಾಲದಂತಂದು ಸಿಕ್ ಸಿಕ್ಕರ್ ಹೆಂಗಸ್ರಿಂದ ಹೊಕ್ಕಿ ಅಲ್ಲ.
ಥಾ, ನೀನೇನಲ್ಲಿ ನೀನು? ಹಾ, ಅವನವನು ಹೆರ್ದವಳ ಒಯ್ದು. ಈಗೇನು ನನಗ ಒಳಗೆ ಬರಕ್ ಬಿಡ್ತಿಲ್ಲ ಹೇಳಿ ನೀನು. ಹೊಟ್ಟೆ ಸ್ಥಿತಿ ಕೈಕಾಲು ಮುಖ ತಕೊಂಬರ್ತೀನಿ, ನನಗ ಊಟಕ್ಕೆ ಹಾಕು. ಹೆಸರು ಹೇಳ್ಬೇಕು, ನೀ ಹಾಕಲ್ಲ ಅಂದ್ರೆ ಬಿಡು. ಆ, ಸುನೀತಾ ಮಗಳ.
ಆಕಿ ಬರುದಿಲ್ಲ, ಸುನೀತಾನು ಬರುದಿಲ್ಲ. ನಿನ್ನ ಮಕ ನೋಡಕಂಕ್ರ ನಿನ್ನ ಮಗಳಿಗೆ ಇಷ್ಟನ ಇಲ್ಲ. ಮತ್ತೆ ಆಕೆ ಬೇಕು ಬಂದು ತೂಚಿ ತೂಚಿ ಅನ್ನಕ್ಕಿಂತ ಮುಂಚೆ ಇಲ್ಲಿಂದ ತೊಲಗು.
ಇರ್ಲಿ ಇರ್ಲಿ ಇರ್ಲಿ, ಭಾಳ ಸೊಕ್ಕಾಗೈತಿ ನಿಮ್ದು ಅಕ್ಕ ತಂಗಿದು. ಮಾತಾಡ್ಕೊಂಡ ಮಾಡಕ್ ಹತ್ತಿರಲ್ಲ ಇದನ್ನ. ಮಾಡ್ರಿ ಮಾಡ್ರಿ, ನಾಳೆ ನಿನಗೊಂದು ಮಗು ಆಗತ್ತಲ್ಲ, ಇದ್ರ ಅಪ್ಪ ಯಾರಂತ ಕೇಳಿದಾಗ ಯಾರನ್ನ ತೋರಿಸ್ತಿಲ್ಲ? ಆ ಯಾರನ್ನ ತೋರಿಸ್ತಿ ಹೇಳಲಿ, ಯಾರನ್ನ ತೋರಿಸ್ತೀವಿ? ಇಡೀ ಊರಂತ ಊರ ಕೇಳ್ತತಿ. ಅದು ಬಿಡು, ನಾಳೆ ಹುಟ್ಟಿದ ಕೂಸ ಕೇಳ್ತತಿ ನಮ್ಮ ಅಪ್ಪ ಯಾರವ ಅಂತಂದು, ಹೆಂಗ್ ಬಂದ್ಯ ಭೂಮಿಗೆ ಅಪ್ಪಿಲ್ದ ಅಂತಂದು. ಅವಾಗೇನ್ ಹೇಳ್ತಿದಿ?
ಏನಾರ ಹೇಳವಲ್ಲಕ ಏನಾರ ಮಾಡುವಲ್ಲಕ, ಅದು ನಾಳೆಲ್ಲ, ಅದು ನಾಳೆ ಯೋಚನೆ ಮಾಡೋಣ. ಈಗ ಬಾಯಿ ಮುಚ್ಕೊಂಡು ಇಲ್ಲಿಂದ ತೊಲಗು.
ಮಾಡು ಮಾಡು, ಅದು ಎಷ್ಟು ಮಾಡ್ತೀಯ ಮಾಡು, ನಿನಗೂ ಐತಿ ಒಂದಿನ.
ದೊಡವ, ಅಪ್ಪ ಬಂದಿದ್ನೇನ? ಹ್ಮ್, ಊಟ ಹಾಕಿಲ್ಲ ಅಂತ ನಿಮ್ಮಮ್ಮ ಅದಕ್ಕೆ ಬಂದಿದ್ದ. ಯಾಕ ಯಾಕ ಯವ್ವ, ಯಾಕೆ ಏನಾತ ಹಂಗೆ ಕೊಡ್ ಬಂದಿ? ಏನಿಲ್ಲ, ನಿಮ್ಮಪ್ಪ ಬಂದಲ್ಲ ಅದಕ್ಕೆ ಏನ್ ಜಗಳ ಗಿಗಳ ಮಾಡಕ್ ಬಂದ ಏನ? ಅದ ಮೊದ್ಲ ಹುಡುಗಿ ಹೆದರಿ ಇಕ್ಕಿ ಹಾಕೊಂಡು ಕುಂತೈತಿ ಕವಿತವ, ಇನ್ನೇನು ಬಾಯಿ ಮಾಡ್ತಾನೆ ಏನಂತ ಗಾಬರಿಯಾಗ ಬಂದೇವ. ಏನ್ರ ಬಾಯಿ ಮಾಡಿದ್ ನನ್ ಸುಂತ ನಿಮ್ಮಪ್ಪ? ಏನಕ್ಕ ಬಂದಿದ್ನ ಇವ್ರಪ್ಪ? ಹ್ಮ್, ಬಂದಿದ್ದ. ಅವ್ರವ್ ಏನೋ ಊಟಕ್ಕೆ ಕೊಟ್ಟಿಲ್ಲ ಅಂತ ಅದಕ್ಕೆ ಹೊಟ್ಟ ಸತಿ ಏನ್ರ ಇದ್ರ ಬಡಸ್ಬಾ ಅಂತ ಬಂದಿದ್ದ. ಒಳ್ಳೆ ಭಿಕ್ಷುಕ್ರ ಬಂದಂಗ ಬಂದಿದ್ದ. ಹ್ಮ್, ನಮ್ಮನೆಗೂ ಬಂದಿದ್ದ. ನಾನು ಒಳಗ್ ಬಿಟ್ಕೊಂಡಿಲ್ಲ, ಚಪ್ ಚಪ್ಲಿ ಹೊಡಿತೀನಂತಾನೆ ಹೇಳ್ ಕಳ್ಸೀನಿ. ನಾನು ಅಷ್ಟೇ, ನಾನು ಏನು ಉಳಿಸಿಲ್ಲ ಸರಿ, ಬೆಣ್ಣಿ ಹಂಗೆ ಮಾತಾಡಕ ಬರ್ಬಣ್ಣಿ ಏನಂತಂದು ಹೇಳೇ ಕಳ್ಸೀನಿ ನಾನು. ಯವ್ವ ಯವ್ವ ಯವ್ವ, ದೊಡ್ಡವ ದೊಡ್ಡವ, ಕವಿತಾ ಅಲ್ಲ, ಕವಿತಾ ಯಾಕೆ ಚೀರಕತ್ತಾಳ ನೋಡ್ ನಡಿಯ. ಯಾಕ ಯಾಕೆ ಎಲ್ಲದಳ್ವೆ ಕವಿತವ? ಎದಕ್ ಚೀರಕತ್ತೈತಿ ಹುಡುಗಿ? ಏನಾತ ಮಗಳ, ಎದಕ್ ಹಂಗ್ ಚೀರಿದೆ? ಹಾ, ಏನಾತ ಮಗಳ, ಯಾಕ ಮಕ್ಕೊಂಡಿದ್ದೇನ? ಏನ್ರ ಕೆಟ್ಟ ಕನ್ಸ್ ಬಿತ್ತ ಏನ ಹಂಗೆ ಚೀರಿದೆ ಯವ್ವ? ಇಲ್ಲವ್ವ, ಅಪ್ಪ ಅಲ್ಲಿ ಟೇಬಲ್ ಮ್ಯಾಗ ನೀನು ಅವಾಗೊಂದು ಇವಾಗೊಂದು ಉಂಡಿ ತಿನ್ನಂತೇಳಿ ಸಣ್ಣ ಸಣ್ಣ ಅವು ಕೊಬ್ಬರಿ ಉಂಡಿ ಮಾಡಿ ಕೊಟ್ಟಿದ್ದಲ್ಲ ಅವು, ಮತ್ತ ಆಮೇಲೆ ಈಗ ದೊಡ್ಡವ್ವ ಇದು ಮಾಡಿದ್ಲು, ಕೊಬ್ಬರಿ ಚಿನ್ನಿ ಮಾಡಿದ್ಲು, ಕೊಬ್ಬರಿ ಚಿನ್ನಿ ಎರಡನ್ನೂ ಡಬ್ಬ್ಯಾಗ ಹಾಕಿಟ್ಟಿದ್ಲು. ಅವನು ಕಿಟಕಿಯಾಗಿದ್ದ, ಅಪ್ಪ ಬಂದು ತಗೊಂಡು ಹೋಗ್ದ. ನಾನು ಯಾರ ಬಂದ್ರಲ್ಲ ಅಂತೇಳಿ ನೋಡಿ ಹೆದರಿ ಚೀರ್ಬಿಟ್ಟೆ. ಥೂ, ಹೊಲಸ್ ನಾಯಿ ಹುಡುಗಿ ತಿನ್ಲಿ ಅಂತ ಹೇಳಿ ಹದ ಹಾಕಿ ಅಂಟು ಪಂಟು ಎಲ್ಲ ತರಿಸಿ ಚಂದಾಗ ಕೊಬ್ಬರಿ ಉಂಡೆ ಮಾಡಿಟ್ಟಿದ್ರ ಬಂದು ತಿಂದು ಹೋತನ ಇದು ನಾಯಿ. ಏನಯ್ಯವ್ವ ಲಕ್ಷ್ಮಕ್ಕ, ಏನ ಇದು? ಆ ಎಂತ ಗಂಡ ಕೂಡಿನಯ್ಯವ್ವ ನಮಗ.
ಯಕ್ಕ, ಎಲ್ಲ ಹಣೆ ಬರ, ತಗೊಂಡೋಗ್ಯಾನಲ್ಲ, ತಿನ್ವಲ್ಲ ಕೈ ಬಿಡು. ಏನ್ ಮಾಡೋದೈತಿ? ನಾನು ಈಗ ಶಾನ್ ಬೋಗ್ರ ಮನೆಗೆ ಹೋಗ್ತೀನಿ. ಹೋಗಿ ಏಟ್ರ ಒಂದಿಟ್ಟು ರೊಕ್ಕ ಕೈಗಾಡಿಸ್ಕೊಂಬಂದು ತರ್ತೀನಿ ಅಂತ ಬಿಡು. ತಂದು ಮಾಡಿಕೊಡೋಣಂತ ಹುಡುಗಿ. ಏನ್ ಮಾಡ್ತೀನಿ ನೋಡು. ಇಂಥ ಗಂಡ ಯಾರಿಗಿರ ಬೇಕಾ ಯಕ್ಕ? ಆ ತಂದೆಯಾಗಿ ತಾನ ಎಲ್ಲ ತಂದು ಮಾಡಿ ಕೊಡ್ಬೇಕು ಅಂತಿದ್ದ, ಅಂತದ್ರಾಗ ಹಿಂಗ ಹೊಟ್ಟೆ ಉರಿಸ್ತಾ ನೋಡಯ್ಯವ್ವ. ಏನ್ ಮಾಡೋದು?